ಇದು ಯಾವ ಇಲಾಖೆ ಇರ್ತಾರೆ, ಇಲಾಖೆ ಅಧಿಕಾರಿಗಳು ಇರ್ತಾರೆ, ಅವ್ರು ಕೊಡ್ತಾರೆ ಇದೆಲ್ಲ. ಸರಿ, ಮಾಡಿಸ್ಕೊಡಿ.
Thank you.
ಒಳ್ಳೇದು. ಊಟ ಮಾಡ್ಕೊಂಬಂದ್ರಲ್ಲ?
ಕೆಲ್ಸದ್ದು ಸರ್, ನಮ್ಮ ಹುಡುಗನ್ ತಗೊಂಡಿದ್ರು ಸರ್, ತಗೊಂಡು
ಕೊಡ್ಲಿಲ್ವಾ? ತೀರ್ಪುರ ಕೊಡ್ಲಿಲ್ವಂತಲ್ಲಪ್ಪ. ನಮಗ್ ಬೇಡ. ಆಮೇಲೆ ಅಲ್ಲಿ ಹೇಳಿ ರಾಮಚರಣಂಗೆ ಹೇಳು, ಅವ್ರ ಕಣ್ ಕಾಣಲ್ಲ.
ಬಿಡಿಸ್ಬೋದಿತ್ತು ತಿರ್ಗಾಲೆ ಅದೇ
ನಾಳೆ ಹೋಗ್ಬಿಟ್ಟು ಬನ್ರಿ. ಇದು
ದಾರಿಗೆ ಹೋಗಿ ಬಿಡಿಸಿ ನಾನೇ ಹೋಗಿ.
ಈಗ ಮತ್ತೆ ಬಿಡಿಸು, ಇಲ್ಲ ಅಂದ್ರೆ ಬೇರೆ ತರ ಬೇರೆ ತರ ಇಲ್ಲ ನಕಾಶೆಗೆ ಸೇರಿಸ್ಕೊಳ್ಳೋಣ ಅಷ್ಟೇ. ಆಮೇಲೆ ರಿಪೋರ್ಟ್ ಹಾಕಿ.
ಫೋನ್ ನಂಬರ್ ಬರೀ.
ಅಲ್ಲಿ ಇವಾಗ ಎರಡು ಮನೆ ಬೇರೆ ಕಟ್ತಾ ಇದೀವಿ, ವಿದ್ಯಾರ್ಥಿಗಳು ಓಡಾಡ್ತಾರೆ, ಮೆಟ್ಟಿಲು ಹೊಡೆಯೋಕ್ಕೂ ಆಗ್ತಿಲ್ಲ. ತುಂಬಾ ತೊಂದರೆ ಕೊಡ್ತಾರೆ.
ಯಾರು ಯಾರು?
ತಿಮ್ಮನಹಳ್ಳಿ ಅವರು.
ಅವ್ರ ಜಮೀನ್ ಇದೆಯಲ್ಲ,
ಅವ್ರ ಜಮೀನು ಅಲ್ಲಿದೆ, ನಮ್ಮೂರೊಳಗೆ ನಾವ್ ಯಾವತ್ತೂ ಅವ್ರಿಗೆ ತೊಂದರೆ ಕೊಟ್ಟಿಲ್ಲ.
ನೀವು ಮಾಡಿದ್ರೆ ಅವರು ಬರಕ್ಕಾಗಲ್ಲ.
ರೋಡ್ ಐತೆ.
ಸಂಬಂಧ ಇಲ್ಲ.
ಸರ್, ರಂಗಯ್ಯ ಮಾಡಿಸ್ಬೇಕು. ಒಂದೇ ಹತ್ರ ಆಗಿರೋದು, ಇನ್ನೊಂದ್ ಹತ್ರ ಆಗಿಲ್ಲ.
ನಮ್ದೇ ಏನೋ
ಪಾಠ ಮಾಡಿಸ್ಬೇಕು.
ಶೇಷಪ್ಪ, ಏನ್ ನಿನ್ನ ಹೆಸರು? ಏನಾಯ್ತು ಸಿದ್ಲಿಂಗ ಸ್ವಾಮಿ ಅಕ್ಕಂದ ಏನ್ ಮಾಡ್ತೀಯ?
ಮಾಜೂರ್ ಮಾಡೇ ಮಾಡ್ಬೇಕು ಸರ್.
ಮಾಜೂರ್ ಮಾಡು. ಅವು ಗೊಲ್ರಟ್ಟಿಗಳಲ್ಲಿ ಅವು ಎಲ್ಲೆಲ್ಲಿಟ್ಟು.
ಎರಡ್ ಸಾವಿರನ ಇಸ್ವಿಯಿಂದ ಇತ್ತೀಚೆಗೆ ನಮಗೆ ತೊಂದರೆ ಇಲ್ಲ. ಎರಡ್ ಸಾವಿರನ ಆಸ್ತಿಯಿಂದನೇ ಹೆದರಿಕೆ. ಮೊನ್ನೆ ಒಬ್ಬ ಏನ್ ಮಾಡೋ ಚೆಕ್ ಲಿಸ್ಟ್ ತೆಗ್ಸಿದೀವಿ. ಅವನು ವಂಶವೃಕ್ಷದ ಮೇಲೆ ಮಗ ಹೆಣ್ಮಕ್ಳ ತಾವ.
ಯಾರ ಚಂದ್ರ ನೀನ್ ಹಿಡ್ಕೊಳ. ಚೇರ್ಮನ್, ಚೋರ್ಮನ್ರು, ಚೇರ್ಮನ್ರು, ಚೋರ್ಮನ್ರು, ಚೇರ್ಮನ್. ನಮ್ಮ ಸಿದ್ದರಾಮಂಗನವ್ರು ಮತ್ಕಡ್ದನ್ ನಮ್ಮ ಯಾರು ಚೇರ್ಮನ್ ಹೋದ ವಾರ ಕೊಟ್ಟಿದ್ದ? ಹಾ? ಹೋದ ವಾರ ಕೊಡ. ಒಂದು ಧನ್ಯವಾದ, ಕೈ ಮುಗಿ ಸಾಕು, ಏನು ಕೊಡಕ್ ಕೊಡ್ಬೇಡ.
ಫಾರಿನ್ನರ್ಸ್ ಬರ್ತಾರಲ್ಲ, ಅವ್ರಿಗೆ ಫೀಸ್ ಕೊಡ್ಲೇಬೇಕು ಅಂತ ಕೇಳಿ.
ನೀನ್ ಲೆಟರ್ ತಗೊಳ್ಳಲ್ಲಿ, ನಾನು ಹೇಳ್ತೀನಿ, ಕರ್ಕೊಂಡೋಗ ಮಾಡಿಸ್ಕೊಡೋಣ. ಲೆಟ್ರ್ ಮನೆಗೆ ಹೋಗಿ ಮಾಡಿಸ್. ಬಾಯ್ಲಿ ಒಂದು ನಿಮಿಷ ತಡಿಯಪ್ಪ, ಅಂಗವಿಕಲರದ್ದು ಒಂದು ಚೂರು ತಡಿಯ ಪುಟ. ಕಾಲಾಗ್ದಿದ್ದವ್ರು ಮೊದಲು ಮಾತಾಡ್ಸೋಣ, ಈ ಕಡೆ ಮಾಡ್ಕೊಂಡು ಜೀವನ ಮಾಡೋಣ ಸರ್. ಮೊದಲು ಸೀಮೆಣ್ಣೆ ಇದ್ದಾಗ. ಅಣ್ಣ ಬಾ ಅಣ್ಣ. ಇದಕ್ಕೆ ಇದ್ರ
ಅಲ್ಲ, ಓ ಟಿ ಪಿ ಮುಖಾಂತರ ಸೇರ್ಪಡೆ ಮಾಡಿಸಿ ಸರ್. ಅವ್ರ ಮಗ ಎಷ್ಟು ಕರೆದ್ರು ಬರ್ತಾ ಇಲ್ಲ.
ಕೊಡಲ್ಲ, ಬರಲ್ಲ ಸರ್. ಏನ್
ನಿನ್ ಮಗನ ಹೆಂಗ್ ಮಾಡೋದು ಸರ್ ಮತ್ತೆ?
ಬೇಕಾದ್ರೆ ರೇಷನ್.
ಇಂಥವ್ರಿಗೆಲ್ಲ ಹಂಗೆ ಅಕ್ಕಿ ಕೊಡಲ್ವಂತೆ ನೀವು. ನೀವು ಏ- ಏನ್ ಕತೆ ನಿಮ್ದೆಲ್ಲ? ಇವಳು ಸೊಸೈಟಿ ಓನರ್ ಅವಳು, ಅದಕ್ಕೆ ನಿನ್ ಸೊಸೈಟಿಗೆ ಬರಲ್ಲ ಅವಳು. ನಮ್ಮ ಕಾಲೋನಿ ಇದು.
ಏನೋ ಸಮಸ್ಯೆ ಆಗಿದೆ.
ಹೇಳ್ಬಿಟ್ಟು ಕೊಡಪ್ಪ.
ಈ ಕೆ ವೈ ಸಿ.
ಕೊಡ್ಸೋರ್ಗೆ ಹೇಳ್ಬಿಟ್ಟು ಸೊಸೈಟಿಲಿ ಹೇಳಿ ಕೊಡ್ಸು.
ಯಾರಿಗೆ ಹೇಳಿ ಕೊಡ್ಸಪ್ಪ?
ಒಂದ್ ತಿಂಗಳು ಕೊಡ್ಸಿರೋ ಒಂದ್ ಕಾರ್ಡ್ ಮಾಡ್ಕೊಡಿ ಸ್ವಾಮಿ.
ಕಾರ್ಡ್ ಮಾಡಿಸ್ಬೇಕು.
ಅರ್ಜಿ ಹಾಕ್ಬೇಕು.
ಇರಕ ಅಂತ್ಯೋದಯ
ನಿರಪರಾಧಿ ಸ್ವಾಮಿ ನಾನು.
ಇಂಥವ್ರಿಗೆ ಕೊಡಕ್ ಪ್ರಾವಿಷನ್ ಇದೆ ಅಂತೀಯಲ್ಲಪ್ಪ,
ಅಲ್ಲ ಸರ್, ಅಂತ್ಯೋದಯ ಕಾರ್ಡ್ ಐತೆ ಸರ್ ಇವ್ರ ಮಗಂದು, ಅವ್ರು ಬರ್ತಾ ಇಲ್ಲ, ಎರಡ್ ಸತಿ ಕರ್ಸಿವು.
ವಜಾ ಮಾಡ್ತೀವಿ ಅಂತ ಹೇಳು ಅವನಿಗೆ, ಮುಲಾಜಿಲ್ಲ. ನೀನ್ ಹೇಳು, ಇದು ಸೇರಿಸ್ತೀಯೋ ಇಲ್ಲ ವಜಾ ಮಾಡ್ಬೇಕು ಕೇಳು ಅವನ್ನ.
ಇಲ್ಲ ಸ್ವಾಮಿ, ಬರಲ್ಲ ಅವರು.
ತಂದೆ ನೋಡ್ಕೊತಿಲ್ಲ ಅಂತ ಇದನ್ನ ಹಾಕ್ತೀನಿ, ಅವ್ರದ್ದು ಅದಕ್ಕೆ ಸೇರ್ಸ್ಕೊಂಡ್ರೆ ಸೇರಿಸ್ತೀನಿ, ಇದರ ಇಲ್ಲ ಅಂತ ಹೇಳ್ಬಿಡು. ಅದ್ರಲ್ಲಿ ಎಂತದ್ದು ಅಪ್ಪನ್ ಸಾಕ್ತಿದ್ದವನ್ನ ಅವನ್ನೇ ಯಾಕೆ ಕೊಡ್ತೀಯ ಅವ್ನಿಗೆ?
ಸರ್, ಅರ್ಜಿ ಕೊಟ್ಟು ನಾಲ್ಕು ತಿಂಗಳಾಯ್ತು, ಎಫ್ I R number ಎಲ್ಲ ಐತೆ, ಸಾಗುವಳಿ ಗೊತ್ತಿಲ್ಲ ಅಂತ.
ಸೇರ್ಸು, ಅದು ಹೆಂಗಾರು ಸೇರಿಸ್ಬೇಕು. ಅಣ್ಣ ಏನು
ಸಾಗುವಳಿ ಇಲ್ಲ ಅಂತ ಕೊಟ್ಟಿದ್ದೀನಿ.
ಹೇಳಿದೀನಿ ಹೋಗ್ರಲ್ಲಿ
ಅದ ಅದೇನ್ ಮಂಜೂರಿ ಆಗಿದ್ರೆ ಕೊಡ್ತೀವಿ, ಅದ್ ಮಂಜೂರಿ ಆಗದೆ ಹಿಡುವಳಿ ಜಮೀನು
ಅಂತ. ಯಾರೋ ಬೇರೆಯವರು ಅವ್ರ ಪಕ್ಕದ ಜಮೀನ್ ತಗೊಂಡಿಯಾರ ಇವ್ರದ್ದು, ಆ ಕೋಡ್ಗಲ್ ಹತ್ರ ಇಲ್ಲಿ ಅವ್ರು ಯಾರೋ ಉಳುಮೆ ಮಾಡ್ತಾವ್ರೆ, ಇವ್ರದನ್ನೆಲ್ಲ ಒತ್ತುವರಿ ಮಾಡೋರಂತೆ. ಆರು ತಿಂಗಳಾಗೈತಂತೆ ಹಸ್ಬ ಇದು ಕಟ್ಟಿ. ಯಾರಿಗೆ ಬರುತ್ತೆ?
ಸರ್,
ಯಾರಿಗ ಅವಳಿಗ?
ನೇತ್ರಮ್ಮ ನೇತ್ರಮ್ಮ ಸತೀಶಪ್ಪ ಅವ್ರ ಹೆಂಗಸ್ರು ನೋಡ, ಅವ್ರು ತಂದಿದ್ರು. ತಂದಿದೀವಿ, ಮಿಷಿನ್ಗೆ ಹಾಕಿ ಹೋಗಿದ್ವಂತೆ ಸರ್.
ಏನಕ್ಕೆ ಕುವಿ ಮಿಷಿನ್ ಒಂದು ಕೊಡಿಸ್ಬೇಕಲ್ಲ, ಕುವಿ ಮಿಷಿನ್ ಒಂದು ಅಮ್ಮ ಮಗುಗೆ.
ಲೋಕಾಯುಕ್ತಕ್ಕೆಲ್ಲ ನನ್ನ ಮೇಲೆ ನನ್ನ ಮೇಲೆ ಹೇಳೋರೆ ಎಲ್ಲ ಊರೆಲ್ಲ ಹೋಗಿ ದುಡ್ಡು ಇಸ್ಕೊಂಡು ಸುಮ್ ಸುಮ್ನೆ ಅವೆಲ್ಲ.
ಹಾ, ಮೊಬೈಲ್ it ಇಂಡಿಯಾನ ಪುಸ್ಕಟೆ ಕೊಡ್ತಾರಾ? ಬಿಡಿ ಸರ್, ನಮ್ಮ ಹೆಣ್ಮಕ್ಳು ಕಷ್ಟಪಟ್ಟು ಜೀವನ ಮಾಡ್ತಾ ಬದು ಗಂಡು ಮಕ್ಳಿದ್ದಂಗೆ ನಮಗೂ. ಗೌಡ ಗೌಡ ಆರ್ I Gowda.
Sheet
ಅಜ್ಜಿ ಯಾಕೋ ಅಳ್ತಾ ಇತ್ ನೋಡು, ದೀಪ ಹಚ್ತಾ ಇತ್ತಂತೆ.
ಹೊಸ ನಾಲ್ಕು ಶೀಟ್ ಕೊಡಿಸ್ತೀವಿ ಸರ್, ಎಲ್ಲ ಮಗ್ಳಲ್ಲಿರಂಗೆ.
ಶೀಟ್ ಕೊಡಿಸ್ಬೇಕಾ? ಎಷ್ಟಡಿ ಬಂತು?
ನಾಲ್ಕು
ಕರೆಂಟ್ ಇಲ್ವೇನಜ್ಜಿ?
ಕರೆಂಟ್ ಇಲ್ಲ. ಈ ಕಡೆ ರೋಡ್ ಸೈಡ್ ಈಶ್ವರನ ಗುಡಿ ಐತಲ್ಲ, ಈಶ್ವರನ ಗುಡಿ.
ಆ ಎಲ್ಲಣ್ಣ?
ಫೋನ್ ಮಾಡಿದ್ರಲ್ಲ ಬರ್ತೀನಿ.
ಯಾವ
ಹ್ಞೂ ಮೊನ್ನೆ ಹ್ಞೂ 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 ಹ್ಞೂ.
ಮುದ್ದೇನಹಳ್ಳಿ, ಮುದ್ದೇನಹಳ್ಳಿಲಿ ಏನ್ ಶೀಟ್ ಬೇಕಾ ನಿಂಗೆ? ಯಾವ ಯಾರು ಹಾಕೊಂಡು ಹೋಗ್ತೀರ ಬಂದ?
ಸರ್ವಿಸ್ ನಾನು ಕೊಡಿಸ್ತೀನಿ.
ನಾನು ಶೀಟ್ ಹಾಕ್ಸ್ಕೊಡ್ತೀನಿ, ಸೋರುತ್ತೇನಲ್ಲ.
ಹ್ಞೂ ಸರ್.
ಯಾರು ಹಾಕ್ಕೊಡೋರು ಯಾರಿದ್ದಾರೆ?
ಯಾರು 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 ಇಲ್ಲ ಸರ್, ಯಾರು ಒಬ್ಬಳೇ.
ಅಲ್ಲ, ನಿನ್ಗೆ ಯಾರವ್ರೆ ವಾರಸ್ದಾರ ಯಾರು ಇದ್ದಾರ? ಅಲ್ಲ ಕಣೆ ತಾಯಿ, ಈ ಶೀಟ್ ಕೊಡ್ಸಿದ್ರು ಹಾಕಕ್ ಬೇಕಲ್ಲ, ನೀನ್ ತಗೊಂಡು ಹೋಗಕ್ ಬೇಕಲ್ಲ ಇಲ್ಲಿಂದ.
ನಿಮ್ ಜೊತೆ ಇನ್ನೊಬ್ರು ಯಾರ ನಮ್ಮ ಅಣ್ಣ ಮಕ್ಕಳು ಇಲ್ಲ?
ಯಾರು ಯಾರು
ಯಾರಿಲ್ವ ಅಲ್ಲಿ?
ಯಾರು ಇಲ್ವಾ?
ಇಲ್ಲ ಸರ್.
ನಿನ್ ಮಾತು ಕೇಳೋರು ಯಾರಿಲ್ವ ಹುಡುಗರು?
ಇಲ್ಲ ಸರ್.
ನಿಮ್ಮೂರಲ್ಲಿ ಯಾರ ಮುಖಂಡರು ಯಾರ ಇದ್ರೆ?
ಇದೊಂದು ಕರೆಂಟ್ ನೋಡೋಣ ಇಲ್ಲಿ. ನಾನು ನನ್ನ ಶೀಟ.
ನಾಳೆ.
ಏನ್ ನಿನ್ ಹೆಸರು?
ಲಕ್ಷ್ಮಮ್ಮ.
ಲಕ್ಷ್ಮಮ್ಮ. ಬೇಕು ನೋಡಂತ ಮಾಡಿಸ್ಕೊಡೋಣ. ಯಾರನ್ನಾರು ಕೇಳ್ತೀನಿ, ನಿಮಿಷ ತಡ್ರಿ ಸರ್, ಸಪ್ರೇಟಾಗಿ ನಾನೇ ನೋಡ್ತೀನಿ. ಏ ಪ ಬಾ ನಡಿಯಲ್ಲ ಆಚಾರ್ಯ, ಅಲ್ಲೇ ಹೋಗಿ ತಾ.
ಸರಿ ಬಸ್.
ನಾ ಆರ್ಡರ್ ಕಾಪಿ ವರ್ಕ್ ಆರ್ಡರ್ ಕೊಟ್ಟಿದ್ರಾ?
ವರ್ಕ್ ಆರ್ಡರ್ ಐತಲ್ಲ ಸರ್.
ಇಲ್ಲ ಐತೆ ನೋಡ್ರಿ ಇಲ್ಲಿ. ನಾಳೆ ಹೋಗಿ ಕೊಡಿಸ್ತಾರೆ ಮೇಡಮ್ನೇ ಹೋಗ್ಕೊಂಡು ಬೆಳಗ್ಗೆ ಹೋಗೋಣ. ಇಲ್ಲ
ಒಂದು ಟಿ ಸಿ ಎರಡು ವರ್ಷ
ಕೊಟ್ಟಿದ್ದು ಎಂಟು ತಿಂಗಳಾಗೈತಿ. ಏನು ಮುನ್ನೂರ ಬಾ.
ಮುದ್ದೇನಹಳ್ಳಿ ಪಿ ಡಿ ಒ ಆರ್ಮನಿ ಒಂದ್ ದಿವಸ ಬಂದು ಇಲ್ಲೇ ಬಾರಿಸ್ಬೇಕಲ್ಲ ನಮ್ಮ ಉಮ್ಮಮ್ಮ ಎಷ್ಟು ಜೊತೆ.
ಮೇ ಮೇ ಹದಿನೇಳನೇ ತಾರೀಕು ನಮ್ಮ ಎಳ್ನೋಡಲ್ಲಿ ಬೇನಳಮ್ಮ ಬಾನಲ್ಲಿ ಸರ್ ನಮ್ಮಂತಾನೆ ಆರ್ಕೆಸ್ಟ್ರಾ
ನಮ್ಮ ಕೊಡಿಸ್ತೀನಿ. ಈ ಬಜ್ಜಿಗೆ ಯಾರು ಇಲ್ಲ ಅಂತಲ್ಲ ವಾರಸ್ದಾರರು?
ಹೇಳಿದೀವಿ, ಸೀಟ್ ಕೊಡಿಸ್ತೀವಿ ಅಂತ ಹೇಳಿದೀವಿ.
ಅದೇ ಸೀಟ್ ಒಂದು ಕೊಡಿಸು. ಆಮೇಲೆ ಗೃಹಲಕ್ಷ್ಮಿ ಮೂರು ತಿಂಗಳದ್ದು ಬಿದ್ದೈತಂತೆ ಅಜ್ಜಿಗೆ ದುಡ್ಡು.
ಪೋಸ್ಟ್ ಆಫೀಸ್ ಅಕೌಂಟಿಗೆ ಬಿದ್ದೈತೆ.
ಪೋಸ್ಟ್ ಆಫೀಸ್ ಕೊಟ್ಟಿದ್ಯಾ?
ಅದು ಮೊನ್ನೆ ಇದಾಗಿರಲಿಲ್ಲ ಸರ್, ಆಧಾರ್ ಲಿಂಕ್ ಆಗಿರಲಿಲ್ಲ, ಅದಕ್ಕೆ ಎಕ್ಸ್ಟರ್ನಲ್ ಪೋಸ್ಟ್ ಆಫೀಸ್ ಮಾಡ್ಸಕ್ಕೆ.
ಬಂದೈತಂತ ನೋಡು. ಮನೆದು ಒಂದು ಇದನ್ನ ಕೊಟ್ಟರೆ ಸರ್ವಿಸ್ ಕೊಡ್ತಾರೆ, ಒಂದು ಹತ್ತು ಸಾವಿರ ದುಡ್ಡನ್ನ ಕಟ್ಬೇಕಂತೆ. ಗೌರಂಗಪ್ಪನ ಕೇಳಿ ಸ್ವಾಮಿ, ಹಾಂ ಕೊಡ್ತೀನಿ ಅಂತ ಹೇಳೋ.
ಸೀಟ್ ಕೊಡ್ಸೋಕೆ
ಸೀಟ್ ಕೊಡಿಸ್ತಾರಂತಲ್ಲಕ್ಕ?
ಸರ್ ಅವ್ರಿಗೆ ಎರಡೂ ಆಗ್ಬೇಕು ನನಗೆ ಅಂತ.
ಏನೆರಡು?
ಮನೆನೂ ಕಟ್ಟಬೇಕು, ಸೀಟು ಕೊಡಬೇಕು, ಆಮೇಲೆ ಮನೆ ಕಟ್ಕೊಳಕ್ಕೆ ಶಕ್ತಿ ಇಲ್ಲ ಸರ್. ನಾವು ಮನೆ ಕೊಡೋಕೆ
ನಿನ್ಗೆ ಯಾರು ಕಟ್ಸ್ಕೊಡೋರು ಇದಾರೆ ಈಗ? ಮತ್ತೆ ಹೆಂಗೆ?
ಸರ್ ಈಗ ನಾನೇನು ಹೇಳ್ದೆ ಅಂದ್ರೆ
ಏ ಅವಳು ವಾಸ ಮಾಡೋದು ಹೆಂಗೆ? ಏನಾದ್ರು ಒಂದು ಬೇಕಲ್ಲ.
ಯಾರು ಇಲ್ಲ ಅಂದಾಗ ಜಾಸ್ತಿ ಖರ್ಚು ಬರುತ್ತೆ. ಈಗ ಅವ್ರನ್ನೆಲ್ಲ ಒಪ್ಪಿಸ್ಕೊಂಡು ಎಲ್ಲ ಜಾಯಿಂಟ್ ಮಾಡಿ.
ಅಲ್ಲ, ಹೆಂಗ್ ಮಾಡಿದ್ರೆ ಬಗೆಹರಿತೆ ಪಿಡಿಯೋರೆ?
ಇಲ್ಲ ಸರ್, ನಾವು ಅದು ಸೀಟ್ ಹಾಕ್ಸಕ್ಕೆ ಅಕ್ಕಪಕ್ಕದವ್ರು ಒಪ್ಸಿದ್ರೆ ಸೀಟ್ ಹಾಕ್ಸ್ಕೊಡ್ತೀವಿ ಸರ್. ಅದೇನಾಗಿದೆ
ಒಪ್ಸು ಮತ್ತೆ ಅಪ್ಪ ಅಕ್ಕಪಕ್ಕದವ್ರನ್ನ.
ಇವ್ರ ಮಗನೇ ಒಪ್ಬೇಕು, ಅವ್ರು ಭಾಳ ಇವ್ರ ಕೈಲಿ ವಿರುದ್ಧವಾಗಿ
ವಿರುದ್ಧ ಮಕ್ಕಳೇ
ನನ್ನ ಮನೇಲೆ ಬಂದಿರೋ
ಮೊನ್ನೆ ಗ್ರಾಂಟೇ ಕೊಡೋರು ಸರ್, ಅವ್ರು ಕಟ್ಕೊಂಡು
ಮನೆ ಗ್ರಾಂಟೇ ಕೊಡೋದು.
ಶಕ್ತಿ ಇಲ್ಲ ಅವಳಿಗೆ ಕಟ್ಕೊಳಕ್ಕೆ. ಯಾರು
ಕಟ್ಸ್ಕೊಂತಾರೆ ಮಗ ಕೇಳಿ ಕೇಳ್ದೆ.
ನೀವ್ಯಾರು ಕಟ್ಸ್ಕೊಡಕ್ಕಾಗಲ್ಲ. ಸಾವಿರ ಕಟ್ಬೇಕಂತ ಕಟ್ತೀನಿ ಬೇಕಾರೆ. ಎಷ್ಟು ಕಟ್ಬೇಕು ಕೇಳಿ ನಾನು ಕೇಳಿ ಸರ್, ನನಗೆ ಹೇಳಿ, ನಾನು ದುಡ್ಡು ಕಟ್ತೀನಿ, ಗೌರಂಗಪ್ಪರ ಹಾಕ್ಕೊಡ್ತೀನಿ ಅಂತ ಹೇಳಿದ್ರೆ.
ಫಸ್ಟ್ ಇದು ಶೀಟ್ ಹಾಕಿ ರೆಡಿ ಆಗಿ
ಶೀಟ್ ಆದಮೇಲೆ. ಹಾಂ ಸರಿ ಕರೇಜ ಒಂದು ಲೆಟ್ರ್ ಯಾರಿಗೆ ಹಾಕ್ಬೇಕು ಕೇಳೋಣ. ಏನು ಬಾ?
ಅದೇ ನಂದಿನಿ ಡೈರಿ ಬೈರಾಪುರ.
ಕೆ ಎಮ್ ಎಫ್ ಪನ್ನಾಗ್ ಕೆ ಎಮ್ ಎಫ್ ಒಂದು ರೆಕಮೆಂಡ್ ಮಾಡು, ಲೆಟ್ರ್ ಹಾಕ್ಕೊಡು. ಎಷ್ಟು ಎಷ್ಟಾಗುತ್ತೆ?
ನಾಲ್ಕೇ ನಾಲ್ಕು
ಬರ್ತಾರೆ, ಸರ್ವೆ ಮಾಡ್ತಾರೆ ಅವರು. ಸರ್ವೆ ಡೈರಿ ಮಾಡಕ್ಕೆ ಹೋಗ್ತಾರೆ. ಹೆಣ್ಮಕ್ಳದೇ ಡೈರಿ, ನೀವೇ ಒಂದು ಸಂಘ ಮಾಡ್ಕೊಂಡು ಮಾಡಿ.
ಎರಡು ವರ್ಷ ಆಗಿದೆ. ಎರಡು ವರ್ಷ ಆಯಿತು.
ಹಾಕಿ, ನಾನು ಹೇಳ್ತೀನಿ, ಎಮ್ ಡಿ ಅವ್ರಿಗೆ ಹೇಳ್ತೀನಿ. ಓಕೆ,
ಸೈನ್ ಹಾಕಿ ಗ್ರೀನಿಗೆ ಗ್ರೀನಿಗೆ
ಯಾರು ಬೇಕಾದ್ರೆ ಹಾಕ್ಬೋದು, ಅವರು ನಾವು.
ನೀವೇ ಹಾಕಿ ಸರ್.
ನಡತೆ ಗ್ರೀನ್ ಏನು?
ಕೊಟ್ಟಿಲ್ಲ.
ಯಾರು ಹೇಳಿದ್ರು? ನಿಮ್ದು ರಿಜಿಸ್ಟರ್ ಆಗೈತಕ್ಕ?
ಚೆಕ್ ಬಂದೈತಂತೆ ಸರ್, ಸೋಮವಾರ ಕೊಡ್ತೀವಿ ಅಂತ ಹೇಳಿ ಕೊಟ್ಟಿಲ್ಲ.
ತಗೊಂಡ್ರಲ್ಲ ಎಲ್ಲರದು, ಕೊಟ್ರಲ್ಲ. ಎಲ್ಲಿದೆ ಎಲ್ಲಿದೆ ಇದು?
ದುಡ್ಡು ಹೇಳಿ ಮಂಡಲದಿಂದ.
ಎಸ್ಟಿಮೇಟು ಈ ಬೋರಿಂತಕ್ಕೆ ಈಗ ಕಂಬ ಸಾಲ್ಟ್ ಐತಿ.
ಅಲ್ಲ, ಈಗ ಹೆಂಗೆ ಮಾಡೋದು ಇಲ್ಲಿ?
ಅದು ರಿವೈಸ್ ಮಾಡಿ.
ರಿವೈಸ್
ಒಂದು ಕಂಬ ಒಂದು ಕಂಬ ಬಂತು, ಸ್ವಲ್ಪ ದೂರ ಆಗುತ್ತೆ, ಅಲ್ಲಿಂದ ಮೈಸೂರು.
ಸರಿ ಹೋಗುತ್ತೆ, ಸೆಟ್ರೇಟ್ ಆಗುತ್ತೆ. ಹಂಗೆ ಮಾಡ್ಸ.
ಎರಡು ಕಂಬ ಆಗಿದ್ರೆ ಅನುಕೂಲ ಆಗುತ್ತೆ ಬೋರಿನ ತಕ್ಕೆ ಅಂತ.
ಖಾತೆ ಪಾಣಿ ಎಲ್ಲ ಕೊಡ್, ಸಾಲ ಗಿಲ ಮಾಡಂಗೆ ಮಾಡ್ಕೊಡ್ತೀವಿ ಹೋಗಿ. ಹೊಸ್ದಾಗಿ ಪೈಪ್ ಲೈನ್ ಮಾಡಿದ್ರಲ್ಲ, ನಿಮ್ದೇ ಹೊಡೆದೋಗೈತಂತೆ.
ಹೊಡೆದೋಗಿರೋದು ಸರ್ ಅವೆಲ್ಲ.
ಹೊಡೆದೋಗಂಗಿಲ್ಲ. ಏನಾರ ಏರ.
ಹೊಡ್ದೋಗಿದೆ ಸರ್, ನಾನು
ನಾಳೆ ಕರ್ಕೊಂಡು ಹೋಗೋಣ. ಸರಿ, ಮುಂದಿನ ವಾರ ಇಲ್ಲೇ ಆದೇಶ ಕೊಡಿಸ್ಬಂದು ನಿನ್ನ ಅಧ್ಯಕ್ಷತೆಯಲ್ಲಿ ಮನೆ ಗೌರಂಗಪ್ಪಂಗೆಲ್ಲ ಆಗ್ತಿಲ್ಲ.
ಓಪನ್ ಮಾಡಿದಾಗ ದುಡ್ಡು ಕಟ್ಟಕ್ಕೆ.
ಏನಾಯ್ತು?
ಕೊಟ್ಟರು. ನೆಕ್ಸ್ಟ್ ಗುರುವಾರ ಬ್ರೇಕಪ್ ಕೊಡ್ತಾರಂತೆ.
ಏನ್ಮ?
ಬ್ರೇಕಪ್ ಕೊಡ್ತೀವಿ. ಈಗ ಸಿಕ್ಸ್ಟಿ ಫೈವ್ ಲ್ಯಾಕ್ಸ್ ಕಟ್ಟಿದ್ದೀವಲ್ವ ನಾವು, ಸಿಕ್ಸ್ಟಿ ಸಿಕ್ಸ್ ಲ್ಯಾಕ್ ಏನಿದೆ, ಇದರಲ್ಲಿ ನಾವು ಎಷ್ಟು ಲಕ್ಷ ಎಂಪ್ಲಾಯೀಸ್ ಅಕೌಂಟ್ಗೆ ಹಾಕಿದ್ದೀವಿ, ಇನ್ನು ಮಿಕ್ಕಿದ್ದು ಎಷ್ಟು ದಿವಸ ತಗೊಳ್ತೀವಿ?
ಹೋಗಿ ಬಂದಿದ್ದು ಸರ್, ಹೋಗಿದ್ವಿ ಸರ್.
ಟೂ ತೌಸಂಡ್ ಟ್ವೆಂಟಿ ತ್ರೀನಲ್ಲೇ ನಾಲ್ಕು ಜನಕ್ಕೆ ಸಬ್ಮಿಟ್ ಮಾಡಿದ್ದೀವಿ. ಏನು ಮಾಡಿದ್ದಾರೆ
ಸ್ಕೆಚ್ ನಂಬರ್ ಇದೆಯಲ್ಲ, ಇದು ಓಪನ್ ಮಾಡಿಸಿ ಸಬ್ ಹೋಗಿ ಅದು ಸರಿ ಮಾಡಿಸ್ಬೇಕು.
ದಯಾನಂದ ಅಂತ ಇದೆ.
ಸರ್ವೆ ಆಫೀಸಲ್ಲಿ ನೀವು ಎಷ್ಟು ಸರಿ ಕಟ್ಟಿದ್ರು ಹಿಂಗೆ ಬರುತ್ತೆ.
ನಮ್ ನೀರು ಗಂಟಿದ.
ಸಾಫ್ಟ್ವೇರ್ ಅಲ್ಲಿ ಪ್ರಾಬ್ಲಮ್ ಇದೆ ಅವ್ರದ್ರಲ್ಲಿ.
ದಿವಾಕರ್ ಸಿ ಎಸ್ ಅಂತ ಇರೋದು.
ನಿಮ್ಮಲ್ಲಿ ರೆಕಾರ್ಡಲ್ಲಿ ಏನಂತ?
ನಮ್ಮಲ್ಲಿ ರೆಕಾರ್ಡಲ್ಲಿ ದಯಾನಂದ ಅಂತ ಬರ್ಸಿದ್ದಾರೆ ಸರ್. ಅವಾಗ ಎರಡ್ ಸಾವಿರದ ಹನ್ನೊಂದರಲ್ಲಿ ಇದೇ ಥರ ಇದೇ ಥರನೇ ಪ್ರಾಬ್ಲಮ್.
ಬೆಂಗಳೂರಲ್ಲೇ ತಾನೆ? ತಡಿ ತಡಿ ತಡಿ, ಬೆಂಗಳೂರಿಗೆಲ್ಲ ತುಮಕೂರ? ಈಗ ಕೊಡ್ತೀಯ ನಾಳೆ? ನಾಳೆ ಮಧ್ಯಾಹ್ನ ನಾನು ಹೋಗ್ತೀನಿ.
ಅಲ್ಲಿ ಹೋದ್ರೂ ಸಿಗಲ್ಲ. ನೀವು ಗುರುವಾರ ಬಂದರೆ ಇದ್ದಿದ್ದು ಒಳ್ಳೇದು.
ಅಲ್ಲಮ್ಮ, ಅಲ್ಲೇ ಬರ್ತೀನಿ ನಾನು. ಮತ್ತೆ ಅವ್ರ ಆಫೀಸ್ಗೆ ಬರ್ತೀನಿ ನಾನು.
ಅದೇ ಗುರುವಾರ ಬರ್ಬೇಕು ಸರ್, ಅವ್ರು ಬರೋದು ಗುರುವಾರ.
ಎಲ್ಲಿಂದ ಬರೋದು?
ಆ, ಪೀಣ್ಯದಿಂದ ಬರ್ತಾರೆ.
ಅಲ್ಲ, ಪೀಣ್ಯಗೆ ಹೋಗ್ತೀನಿ ಕೊಡಿ. ಅದೇ ಎಲ್ಲಿದ್ದಾರೆ, ಎಲ್ಲಿ ಚಾರ್ಜ್ ಇರ್ತಾರೆ ಅಲ್ಲಿಗೆ ಹೋದ್ರೆ ಆಯ್ತು. ನೀನೊಂದು ಇದು ಕೊಡು, ನೀನು ರೆಕಾರ್ಡ್ ಕೊಡು ಸರ್ ನನಗೆ.
ಓಕೆ,
ನೀನು ರೆಡಿ ಮಾಡಿ ಇವತ್ತು ಏನೇನು ಬೇಕು, ಯಾವ ಸ್ಟೇಜಲ್ಲಿದೆ, ಎಷ್ಟು ನಿಮಗೆ ಪಿ ಎಫ್ ಇದಾಗಬೇಕು, ಎಲ್ಲದನ್ನು ಕೊಡು ಮತ್ತೆ.
ನಿಮಗೆ ಗೊತ್ತು ಅಧಿಕಾರಿಗಳು.
ಒಂದು ಪಟ್ಟಿ, ಅದು ಯಾರ್ದು ಹೆಸರು, ನಿಮ್ಮ ಲೈಸೆನ್ಸ್ ಇರೋದು ಎಲ್ಲ ಕೊಡಿ. ಅದೆಲ್ಲ ಕೊಡಬೇಕು. ನಾ D L L R D L ಏನೈತೆ ಕೊಡ್ರಿ, ಎಲ್ಲರೂ ಕೊಡಿಸ್ತೀನಿ. ಟೂ ವೀಲರ್ ಡ್ರೈವಿಂಗ್ ಒಳ್ಳೇದಕ್ಕ, ಒಳ್ಳೇದಕ್ಕ, ಒಳ್ಳೆ ಒಳ್ಳೆ ಅದು ಕೊಡ್ರಿ. ನಮ್ಮ ಹುಡುಗನ ಕೈಲಿ ಕೊಡ್ರಿ, ನಾನು ಮಾಡಿಸ್ತೀನಿ. ಇಲ್ಲ, ಮನೆಗಳಲ್ಲಿ ಇತ್ತು, ಮನೆಗಳಲ್ಲಿ ಇತ್ತು, ಗುಡಿಸ್ಲುಗಳಲ್ಲಿ.